ಹಲೋ ಹಾಯ್ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನೋಡಿ ನಾವು ವೆಜ್ ಕುರ್ಮಾ ಅಂಥೇಳಿ ಮಾಡಿದ್ದೀವಿ ಮನೆಯಲ್ಲಿ. ಅಂದರೆ ನಮ್ಮ ಹಸ್ಬೆಂಡ್ ಮಾಡಿದ್ದಾರೆ. ಸ್ಪೆಷಲ್ ತುಂಬ ಚೆನ್ನಾಗಿತ್ತು ಟೇಸ್ಟು, ಅದಕ್ಕೆ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಇದಕ್ಕೆ ಏನೇನು ಬೇಕು ನೋಡಿ, ಬಟಾಣಿ ಬೇಕು, ಆಮೇಲೆ ಬಟಾಟಿ ಸಣ್ಣಗೆ ಹೆಚ್ಚಿರೋದು, ಎರಡು ಟೊಮೆಟೊ, ಈರುಳ್ಳಿ, ಮತ್ತು ದೊಣ್ಣೆಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮು ಮತ್ತು ಬೀನ್ಸು ಇಷ್ಟು ಬೇಕು. ಮೊದಲೊಂದು ಪ್ಯಾನನ್ನು ಸ್ವಲ್ಪ ಎಣ್ಣೆ ಹಾಕಿ ಕಾಯಕ್ಕಿಡಬೇಕು. ಅದಕ್ಕೆ ಒಂದು ಉಳ್ಳಾಗಡ್ಡಿ ಏನು ಹೆಚ್ಕೊಂಡಿರ್ತೀವಲ್ಲ, ಅಂದರೆ ಒಂದು ಅಥವಾ ಎರಡು, ಆ ಉಳ್ಳಾಗಡ್ಡಿನ ಹಾಕಿ ಕೆಂಪಾಗೋ ತನಕ ಎಣ್ಣೆ ಒಳಗೆ ತಾಳ್ಸ್ಕೋಬೇಕು ನೋಡಿರಿ. ನಮ್ಮ ಹಸ್ಬೆಂಡ್ ಮಾಡ್ತಿದ್ದಾರೆ ಸಂಡೇ ಸ್ಪೆಷಲ್ ಅಂತ. ಮೊನ್ನೆ ಸಂಡೇ ಮಾಡಿದರು, ಅದಕ್ಕೆ ವಿಡಿಯೋ ಕಾ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ಹಾಕಿದ್ದೀನಿ ನೋಡಿ ಫ್ರೆಂಡ್. ಹೆಂಗಾಗಿದೆ ಟೇಸ್ಟ್ ಮಾತ್ರ ಭಾಳ ಚಲೋ ಆಗಿತ್ತು, ನಾವು ತಿಂದ್ವಿ, ಭಾಳ ರುಚಿ ಮಾಡಿದರು. ನೀವು ಮಾಡ್ಕೊಳ್ಳಿ, ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ವೆಜ್ ಕುರ್ಮಾ ಅಂತ, ವೆಜಿಟೇಬಲ್ ಕುರ್ಮಾ ನೋಡಿ. ಎಲ್ಲ ಅದನ್ನು ಕೆಂಪಾಗೋ ತನಕ ಉಳ್ಳಾಗಡ್ಡಿನ ಎಣ್ಣೆಯೊಳಗೆ ತಾಳಿಸ್ಕೊಂಡ್ರು. ಈಗೆಲ್ಲ ಅದು ಕೆಂಪಾದ ತಕ್ಷಣ ಅದಕ್ಕೆ ಏನು ಹೆಚ್ಚಿಟ್ಕೊಂಡಿದ್ರಲ್ಲ ಟೊಮೆಟೊನ ಅದನ್ನು ಹಾಕಿ ತಾಳಿಸ್ಕೋಬೇಕು ನೋಡಿರಿ. ನಾವು ಎರಡು ಟೊಮೆಟೊ ಹಣ್ಣು ಎರಡು ಉಳ್ಳಾಗಡ್ಡಿ ತೊಗೊಂಡಿವಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ತೊಗೊಳ್ಳಿ. ನಾವು ನಾಲ್ಕು ಜನಕ್ಕೆ ಮಾಡ್ಕೊಂಡಿದ್ದದು ವೆಜಿಟೇರಿಯನ್ ಕುರ್ಮಾ, ನೀವು ಹೆಂಗೆ ಬೇಕಲ್ಲ ಅಷ್ಟು ತೊಗೊಳ್ಳಿ. ಈಗ ನೋಡಿ, ಬಟಾಟಿ ಸಾರಿ ಬೀನ್ಸು ಮತ್ತು ಬಟಾಟಿ ಮತ್ತು ಬಟಾಣಿ ಮೂರನ್ನ ಬಿಸಿನೀರಿಟ್ಟು, ಬಿಸಿನೀರೊಳಗೆ ಮೊದಲು ಬಿಸಿನೀರು ಕುದಿಲಿಕ್ಕೆ ಇಟ್ಟಿದ್ವಿ, ಅದ್ರೊಳಗೆ ಹಾಕಿದ್ದೀವಿ. ಈಗ ಇದನ್ನು ಬಟಾಟಿ ಮತ್ತು ಬಟಾಣಿ ಮತ್ತು ಇದು ಬೀನ್ಸು ಎಲ್ಲ ಹಾಕಿ ಮತ್ತು ಸ್ವಲ್ಪ ಹೊತ್ತು ಕುದಿಸ್ಬೇಕೀಗ. ಬೇರೆನೇ ಬೇಯಿಸ್ಕೋಬೇಕು ಅವನ್ನೆಲ್ಲ. ಈ ಕಡೆ ನೋಡಿರಿ, ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಎರಡು ಎಣ್ಣೆಯೊಳಗೆ ತಾಳಿಸಿದ್ದಾತು. ಈಗ ಎಲ್ಲ ಅದು ನೀರು ಬಿಟ್ಟಂಗೆ ಆಗಿರ್ತದೆ. ಈ ಕಡೆ ಮತ್ತೆ ದೊಣ್ಣೆ ಮೆಣಸಿನ್ಕಾಯಿನೂ ಹಾಕಿ ಅದನ್ನು ತಾಳಿಸ್ಕೋಬೇಕು. ಅದು ಟೊಮೆಟೊ ಮತ್ತು ಉಳ್ಳಾಗಡ್ಡಿನ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡು ಮತ್ತು ಈ ಕಡೆ ದೊಣ್ಣೆ ಮೆಣಸಿನ್ಕಾಯಿ ಎಲ್ಲ ತಾಳಿಸ್ಕೊಂಡು ನೋಡಿ ಈ ಥರ ತೆಗೆದಿಟ್ಟಿದ್ದೀನಿ. ಅದು ತಾಳಿಸಿಟ್ಟಿದ್ದು ಎಣ್ಣೆಯಲ್ಲಿ. ಅದನ್ನು ಈ ಕಡೆ ಕುದೀತಾ ಇದೆ ನೋಡಿ, ಬಟಾಟಿ ವಟಾಣಿ ಮತ್ತು ಬೀನ್ಸ್ ಏನು ಹಾಕಿದ್ವಲ್ಲ ಅದು ಕುದೀತಾ ಇದೆ. ಈಗ ಅವನ್ನ ಬೇರೆಯೇ ಬೇಯಿಸ್ಕೋಬೇಕು ಅವನ್ನ. ಇದು ದೊಣ್ಣೆ ಮೆಣಸಿನ್ಕಾಯಿನೂ ಸ್ವಲ್ಪ ಎಣ್ಣೆ ಎಣ್ಣೆ ಒಳಗೆಲ್ಲ ತಾಳಿಸ್ಕೊಂಡು ಕ್ಯಾಪ್ಸಿಕಮ್ ಅದನ್ನು ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿವಿ. ಈಗ ಇದಕ್ಕೆ ಸ್ವಲ್ಪ ಏನು ಮಸಾಲೆ ಮಾಡ್ಕೋಬೇಕು. ಈಗ ಇದಕ್ಕೆ ಟೊಮೆಟೊ ಉಳ್ಳಾಗಡ್ಡಿ ಏನು ರುಬ್ಬಿಟ್ಕೊಂಡಿವಲ್ಲ ಅದಕ್ಕೊಂಚೂರು ಒಂದು ಒಂದು ಸ್ಪೂನು ಖಾರ ಪುಡಿ ಹಾಕಿ ಇದು ಮಾಡ್ಕೋಬೇಕು ನೋಡಿ. ಖಾರದ ಪುಡಿ ಹಾಕಿ ರುಬ್ಕೋಬೇಕೀಗ. ಸ್ವಲ್ಪ ಆರಕ್ಕೆ ಬಿಟ್ಟಿದ್ವಿ ನಾವು, ಇನ್ನೂ ಆರಿ ಆದಮೇಲೆ ಇನ್ನೂ ಸ್ವಲ್ಪ ಆರಬೇಕಾಯ್ತು. ನಡೀತು, ಬೆಚ್ಚಗಿತ್ತಲ್ಲ ಅದಕ್ಕೆ ಮಾಡ್ತಾಯಿದ್ವಿ ನಾವು. ಈಗ ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಎಲ್ಲ ಹಾಕಿ ಅದನ್ನು ರುಬ್ಬಿಟ್ಕೊಂಡ್ವಿ. ಈಗ ನೋಡಿ ರುಬ್ಕೊಂಡು ಬಂದಿದ್ದಿದ್ದು ಮಸಾಲೆ, ಇದು ಗ್ರೇವಿ ಮಾಡ್ಕೊಂಡಿವಿ ಈಗ ಇದನ್ನು. ಈಗ ಇನ್ನೊಂದು ಬುಟ್ಟೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಅದಕ್ಕೆ ಇದೇನು ಗ್ರೇವಿ ಮಾಡಿರ್ತೀವಲ್ಲ ಅದನ್ನು ಹಾಕಿ ಇದು ಮಾಡ್ಕೋಬೇಕು. ಎಣ್ಣೆ ಒಳಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಅಂದರೆ ಹಸಿ ವಾಸನೆ ಹೋಗೋ ತನಕನೂ ಎಣ್ಣೆ ಒಳಗೆ ತಾಳ್ಸ್ಕೊಂಡು ಮಾಡೋ ಮಾಡಬೇಕು ಈಗ ಅದನ್ನು ಗ್ರೇವಿನ.
ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ, ಇದನ್ನು ಎಣ್ಣೆಯೊಳಗೆಲ್ಲ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ತಾಳ್ಸೋಕೆ ಬಿಟ್ಟಿದ್ದೀವಿ. ಈಗ ನೋಡಿ, ಎಲ್ಲ ಹೆಂಗೆಲ್ಲ ನೀರು ಬಿಡ್ತಾಯಿದೆ, ಏನು ರುಬ್ಕೊಂಡಿದ್ವಲ್ಲ ಅದ್ರದ್ದು. ನಮ್ಮ ಹಸ್ಬೆಂಡ್ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಫ್ರೆಂಡ್ಸ್, ನನಗಿಂತ ಚೆನ್ನಾಗಿ ಮಾಡ್ತಾರೆ ಅವರು. ಅದಕ್ಕೆ ಇವತ್ತು ಅವ್ರು ಮಾಡ್ತಾಯಿದ್ರಲ್ಲ, ಅದು ವಿಡಿಯೋ ಮಾಡ್ಕೊಂಡು ಬಿಡೋಣ ಅಂತ ಹಾಕಿ ಬಿಟ್ಟಿದ್ದೀನಿ. ಹೆಂಗೆ ಅನ್ನಿಸ್ತು ವಿಡಿಯೋ ನೋಡಿ ಹೇಳಿ. ನೋಡಿ, ಅದು ಕುದೀತಾ ಇರಬೇಕು. ಆ ಗ್ರೇವಿ ಪೂರ್ತಿ ಎಣ್ಣೆ ಒಳಗೆ ಕುದಿಯೋ ತನಕನೂ, ಅದಂದರೆ ಎಲ್ಲ ಪೂರ್ತಿ ಹಸಿ ವಾಸನೆ ಹೋಗಿ ಕುದಿರ್ತದೆ. ಈಗ ನಾವೇನು ಮಾಡ್ತೀವಿ, ಅದಕ್ಕೆ ಸ್ವಲ್ಪ ನಾವು ಮಸಾಲೆ ಪುಡಿ ಅವ ಹಾಕೋಬೇಕು. ಇದಕ್ಕೆ ಖಾರ ಪುಡಿ ಅಂತ ಅದಕ್ಕೆ ಹಾಕೊಂಡು ರುಬ್ಬಿರ್ತೀವಿ. ಈ ಗರಂ ಮಸಾಲ ಪೌಡ್ರ್ ಇರ್ತದಲ್ಲ, ಅದನ್ನು ಒಂದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀವಿ ನಾವು. ಮತ್ತು ಮಿಕ್ಸ್ ಮಾಡ್ಕೋಬೇಕು ಮಸಾಲೆ ಪುಡಿ ಅದು ಹಾಕ್ಕೊಂಡು. ಭಾಳ ಚಲೋ ಆಗಿತ್ತು ಫ್ರೆಂಡ್ಸ್, ಎಲ್ಲ ರುಚಿನೂ ಆಗಿತ್ತು, ಘಮ ಘಮ ಅಂತ ಇತ್ತು. ಈಗ ನೋಡಿ, ಈಗ ಕುದಿಸಿಟ್ಟಿದ್ವಲ್ಲ ಬಟಾಟಿ ಬಟಾಣಿ ಮತ್ತು ಎಲ್ಲ ಇದು ಇದು ಬೆಂದೋಗಿದೆ. ಈಗ ಅದನ್ನು ಒಂದು ಇದ್ರ ಬಸ್ಕೋಬೇಕು, ನೀರೆಲ್ಲ ಬಸ್ಕೊಂಡು ಅದನ್ನು ಜಲ್ಡಿಯಲ್ಲಿ ಬಸಿದಿಟ್ಕೊಂಡಿವಿ. ಇದನ್ನು ಇದನ್ನೀಗ ಅದರಲ್ಲಿ ಹಾಕಬೇಕು ಗ್ರೇವಿಯಲ್ಲಿ. ಗ್ರೇವಿ ಏನು ಮಾಡಿ ಇಟ್ಕೊಂಡಿದ್ವಲ್ಲ ನಾವು, ಎಣ್ಣೆಯೊಳಗೆ ತಳಸಿ ಅದರೊಳಗೆ ಹಾಕಬೇಕು ನೋಡಿ ಇವೆಲ್ಲ ವೆಜಿಟೇಬಲ್ಸನ್ನ. ಬಟಾಣಿ, ಬಟಾಟಿ ಮತ್ತು ಬೀನ್ಸ್ ಕುದಿಸಿದ್ದು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಇದಕ್ಕೆ ಒಗ್ಗರಣೆನೂ ಹಾಕಿದ್ದೀವಿ ಫ್ರೆಂಡ್ಸ್ ನಾವು. ಅದೊಂದು ಮಿಸ್ ಆಯಿತು, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಾನು ಒಳಗಡೆ ಕೆಲಸ ಮಾಡ್ತಿದ್ದೆ. ಅದು ಒಗ್ಗರಣೆನೂ ಹಾಕಿ ಹಾಕಿ ಮಿಕ್ಸ್ ಮಾಡಿದ್ದೀವಿ. ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಎಲ್ಲ ಒಗ್ಗರಣೆ ಕೊಟ್ಟು ಇದು ಗ್ರೇವಿ ಹಾಕಿದ್ದೀವಿ, ಅದು ಮಿಸ್ ಆಗಿದೆ. ನೀವು ಹಾಕ್ಕೊಳ್ಳಿ, ಒಗ್ಗರಣೆ ಹಾಕ್ಕೊಂಡು ಮಾಡಿ. ಈಗ ನೋಡಿ, ಸ್ವಲ್ಪ ನೀರು ಹಾಕ್ಕೋಬೇಕು, ಅಂದರೆ ಹೋಳು ಆಲ್ ಆಲ್ರೆಡಿ ಬೆಂದುಬಿಟ್ಟಿರ್ತವೆ. ಹಾಗೆ ಸ್ವಲ್ಪ ಅಂದರೆ ಭಾಳ ಗಟ್ಟಿ ಆಗಿಬಿಡ್ತದಲ್ಲ ಇದು ಬೆಂದಂಗೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೊಂದು ಐದು ನಿಮಿಷ ಕುದಿಲಿಕ್ಕೆ ಇಡಬೇಕು. ಆಮೇಲೆ ಇದಕ್ಕೆ ಕ ಇದು ದೊಣ್ಣ ಮೆಣ್ಸಿನ್ಕಾಯಿನ ಇದು ಮಾಡಿಟ್ಕೊಂಡಿದ್ವಲ್ಲ, ಎಣ್ಣೆಯೊಳಗೆ ತಾಳಸಿಟ್ಕೊಂಡಿದ್ವಲ್ಲ ಕ್ಯಾಪ್ಸಿಕಮ್, ಅದನ್ನು ಇದಕ್ಕೆ ಹಾಕಿ ಕೈ ಆಡಿಸ್ಬೇಕು ನೋಡಿ. ಈಗ ವೆಜ್ ಕುರ್ಮಾ ಅಂತ ಭಾರಿ ಟೇಸ್ಟ್ ಆಗುತ್ತೆ. ಅಂದರೆ ಅವತ್ತು ಪರೋಟ ಮಾಡಿದ್ವಿ ನಾವು, ಅದು ಇನ್ನೊಂದು ಸಲ ಅದು ಹಾಕ್ತೀವಿ, ಅದು ಅದೊಂದು ಸಲ ಹೊಸ ಟೈಪ್ ಮಾಡಿದ್ವಿ, ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇದು ವೆಜ್ ಕುರ್ಮಾ ಅದೊಂದೇ ಮಾಡಿದ್ದೀನಿ, ಅದಕ್ಕೆ ಇದನ್ನು ಹಾಕಿದ್ದೀನಿ ನೋಡಿರಿ ಫ್ರೆಂಡ್ಸ್. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀವಿ, ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀವಿ ನೋಡಿ. ಈಗೆಲ್ಲ ಮಿಕ್ಸ್ ಮಾಡಿ ಅದನ್ನು ಕೈ ಆಡಿಸ್ಕೊಂಡಿರಬೇಕು. ಆಮೇಲೆ ಕಸೂರಿ ಮೇಥಿ ಅಂತ ಸಿಗುತ್ತಲ್ಲ, ಅದನ್ನು ಒಂದು ಸ್ವಲ್ಪ ಪುಡಿ ಮಾಡಿ ಅದೊಂದು ಚೂರು ಉದುರಿಸ್ಬೇಕು ಹಿಂಗೆ.
ಆಮೇಲೆ ಕ ಕೊತ್ತಂಬರಿ ಸೊಪ್ಪು, ಕಸೂರಿ ಮೇಥಿ ಹಾಕಿದ ತಕ್ಷಣ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಕೈಯಾಡಿಸಿ ಇಡಬೇಕು ನೋಡಿ ಫ್ರೆಂಡ್ಸ್. ಹಿಂಗೆ ಆಯಿತು, ವೆಜ್ ಕುರ್ಮಾ ರೆಡಿ ಆಯಿತು ಫ್ರೆಂಡ್ಸ್. ನೀವು ಮಾಡಿ ಟ್ರೈ ಮಾಡ್ತೀರಿ, ಟೇಸ್ಟ್ ಅಂತೂ ಭಾಳ ಚಲೋ ಆಗುತ್ತೆ. ಯಾವಾಗಾರು ಚಪಾತಿಗೆ ಏನು ಮಾಡಬೇಕಪ್ಪ ಅಂದಾಗ ಈ ಥರ ಮಾಡ್ಕೊಂಡು ತಿನ್ನಿ, ಫುಲ್ ಟೇಸ್ಟ್ ಆಗೈತಿ. ಇದಕ್ಕೊಂದು ಸ್ವಲ್ಪ ಒಂದು ಕಪ್ ಮೊಸರು ಹಾಕಬೇಕು, ಅಂದರೆ ಸಣ್ಣ ಕಪ್ಪಲ್ಲೇ ಒಂದು ಕಪ್ ಮೊಸರು, ಗಟ್ಟಿ ಮೊಸರು ಹಾಕಿ ಅದನ್ನು ಸ್ವಲ್ಪ ಹಾಕಿ ಲಾಸ್ಟಿಗೆ ಎಲ್ಲ ಪಲ್ಯ ಎಲ್ಲ ಆದ ತಕ್ಷಣ, ಕುರ್ಮ ಎಲ್ಲ ಆದ ತಕ್ಷಣ ಲಾಸ್ಟ್ ಒಂದು ಕಪ್ ಮೊಸರು ಒಂದು ಹಾಕಿ ಕೈ ಆಡಿಸ್ಬೇಕು ನೋಡಿ ಈ ಥರ. ಆಯಿತು ಫ್ರೆಂಡ್ಸ್, ವೆಜ್ ಕುರ್ಮ ರೆಡಿ ಆಯಿತು. ಹೆಂಗೆ ಅನ್ನಿಸ್ತು ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Bye bye, thank you for the watching my video friends. Bye bye.